ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೇರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಈ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಎರಡು ದಿವಸದ ವ್ಲಾಗ್ ಆಗಿರ್ತೈತಿ, ಬುಧವಾರ ಮತ್ತು ಗುರುವಾರದ ವ್ಲಾಗ್ ಆಗಿರ್ತೈತಿ ನೋಡ್ರಿ. ನಾನು ಮಂಗಳವಾರ ನೈಟು ಇಲ್ಲಿಂದ ಹೋಗಿದ್ನಿ ಊರಿಗೆ. ಬುಧವಾರ ಬೆಳಗ್ಗೆ ಬೇಗ ಒಂದು ಐದು ಮುಕ್ಕಾಲು ಆರು ಗಂಟೆ ಅನ್ನೋಕೆ ನಾವು ಊರಿಗೆ ಹೋಗಿ ರೀಚ್ ಆಗಿಬಿಟ್ಟಿದ್ದೀವಿ. ಯಾವಾಗಲೂ ಏನಾಗ್ತಿತ್ತಂದ್ರೆ ಏಳುವರೆಗೆ, ಒಂದೊಂದು ಸರಿ ಒಂಬತ್ತುವರೆಗೇನು ಹೋಗಿ ರೀಚ್ ಆಗಿದ್ದೀವಿ. ಆದರೆ ಈ ಸರಿ ನೋಡ್ರಿ ಐದು ಮುಕ್ಕಾಲ್ಗೆಲ್ಲ ನಾವು ನಮ್ಮ ಊರಾಗಿದ್ದೀವಿ. ಬೆಳಗ್ಗೆ ಇನ್ನೂ ಕತ್ಲಿತ್ತು ನಾವು ಬರುವಾಗ, ಹಾಗಾಗಿ ನಾನು ಅವಾಗೆಲ್ಲ ಏನೂ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಇವಾಗ ನಾನು ವ್ಲಾಗ್ನ ಶುರು ಮಾಡ್ಕೊಂಡಿದ್ನಿ. ಹಂಗೆ ಇವರೆಲ್ಲ ಕೆಲಸನ ಮಾಡಕತ್ತಾರ ನೋಡ್ರಿ.
ಯಾರು?
ಕರೆ
ಬಾ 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 ಬಾ.
ನಮಾಜ್ ಬೀಳಾರ ಕುಂತ್ಲಕ್ಕು.
ಅದ ಅದನ್ನ ಏನಂತ ಹೆಂಗ್ ಕೂತಾಳ ನೋಡಂತಿ.
ನಮೋಜ್ ಬೀಳತ್ತ.
ಅಯ್ಯಯ್ಯೋ ಬಂಗಾರು, ಆದ್ರೆ ಹೋದ ಸಲಕ್ಕಿಂತ ಈ ಸಲ ಅಷ್ಟೇ ಆಗ್ಯಾಳ. ಕೊಂಚ್ಗಿ ನೋಡದನ. I I I hi ಮಾಡು. ಅಯ್ ಯಾರು ಇಲ್ಲ ನೋಡ್ದ.
ಹಾಯ್ ಮಾಡಮ್ಮಿ.
ಹಾಯ್ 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 ಇಲ್ಲ ನೋಡ್ದ, ಹಿಂಗೆ ಮಾಡ್ದ.
ಹಾಯ್.
ಆಯ್ ಆರ ಇಲ್ಲ ಮಾಡ, ಹಿಂಗೆ ಮಾಡ. ಹಾಂ,
ನನ್
ಹಿಂಗ ಬಗಡ್ ಬಾಯ್ ಮಾಡ್ಕೊಂಡು ಮಾಡ್ತ.
ರಮಸ್ ಅಂದ್ರ ರಮಸ್ತಾಳ ಆಕಿನ.
ಹ್ಞೂ ಇಲ್ಲ ಅಡೆ ರಮಸು ಆರೋ ರಮಸು ರಮಸು ಅಕ್ಕನ್ ರಮಸವ.
ರಮಸ್ ಅಂತ ಹೇಳಿ ನೀನು ಅಪ್ಪನ ಎರಡು ಗಲ ಅಳಾತಾಳ ರಮಸ್.
ಅಯ್ಯೋ, ಅಕ್ಕಿ ರಮೇಶ್
ಅಯ್ಯಯ್ಯೋ, ಈಕಿನ್ ರಮಸ್ ಈಕಿನ್ ರಮಸ್ ಬಗ್
ಅಕ್ಕನ್ ರಮಸ್, ಅಕ್ಕನ್
ಅಕ್ಕನ್ ರಮೇಶ್.
ಹಿಂಗ ಅಕ್ಕನ್ ರಮಸ್
ರಮಸ್, ಅಕ್ಕನ್ ರಮಸ್, ಅಕ್ಕನ್ ರಮಸ್, ಅಕ್ಕನ್ ರಮಸ್.
ಬಗ್ಲೇನಿ ಎರಡು ಗಲ್ಲ ಹಿಂಗ್ ಮಾಡ್ತಾಳ.
ಕೊಡ್ತಾಳ ನೋಡೊಂದಿಲ್ಲ ಅಂದ್ರೆ.
ಆಯ್ತು, ಅಂಗಾರ ಹಚ್ಚಕ್ಕಿಗೆ ಅಂಗಾರ ಹಚ್ಚು ತಂಗೆ. ಹಿಂಗ ಹಚ್ಚದ.
ಹ್ಞೂ ಅದ ಹೋದ ಸಲಕ್ಕಿಂತ ಈಗ ಆಕ್ಟಿವ್ ಆಗಿ ಹೇಳಲ್ಲ, ದೌಡ್
ಓಯ್
ಅಯ್ಯೋ,
ದೌಡ್ ಹೊಂಟ. ಅಯ್ಯೋ ತಿರ್ಸು ಕಣ್ಣ,
ಹಿಂಗ
ಓಯ್ ತಂಗೆ,
ಎಲ್ಲಿ ಅಕ್ಕ
ಒಂದು ಕಣ್ಣ ಹಿಂಗ ಸೈ ಅಂದಿದ್ದು ಸೈಡ್ ಬಂತು.
ಯಾರು ನೋಡಿಲ್ಲ? ಓಯ್ ಇಲ್ಲ ನೋಡಿಲ್ಲ? ಅಂಗಾರ ಹಚ್ಚು, ಅಂಗಾರ, ಅಂಗಾರ ಹಚ್ಚು, ಅಂಗಾರ ಹಚ್ಚು,
ಏನಾರ ಕೊಟ್ರ ಹಸ್ತಾಳು.
ಎಣ್ಣಿನ ಬರೀ ಹಚ್ಚಾತಿತ್ತು.
ಅಂಗಾರ ಹಚ್ಚು, ಅಂಗಾರ. ನಾ ಈ ಬಟ್ಟಿ ಅಡ್ಜಸ್ಟ್ ಮಾಡ್ತೀನಿ ಅಂಬಲ್ಲ.
ಅದನ್ನ ಒಗಿತ ಹಸ್ತಾಳ.
ಅಂಗಾರ ಹಚ್ಚು.
ಆ ಕೈಯಾಗ ಒಂದು ಹಿಡ್ಯಾಕ ಬೇಕಲ್ಲ ಆಕಿಗೆ.
ಹೋತ ಒಂದ್ ಲೈನ್.
ಹ್ಮ್ ಆಯ್ ಚಟ ಈಕ್ಯಾಕ ಚೈನ ತೆಗ್ದ? ಆಯ್ ಆಯ್ ಚಟು, ಹಾಯ್ ಹಾಯ್ ಮಾಡು, ಹಾಯ್ ಹಾಯ್. ಇಲ್ಲ ನೋಡು ಅರಕ ಅರ ಇಲ್ಲ ನೋಡಿ.
ಹಂಗೆ ನಾಷ್ಟ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಇವಾಗ ನಾನು ರೆಡಿಯಾಗಿದ್ದೇನೆ ನೋಡ್ರಿ. ನಾಳೆ ಎಂಗೇಜ್ಮೆಂಟ್ ಆಗಿರೋದ್ರಿಂದ ಇವತ್ತು ಎಲ್ಲ ಮಂದಿನ ಕರೆಯಕ್ಕೆ ಹೋಗಬೇಕಿತ್ತು, ಹಾಗಾಗಿ ನಾನು ಹೊಂಟಿದ್ನಿ. ಅದಕ್ಕಾಗಿ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೀನಿ.
ನಾ ಫುಲ್ ರೆಡಿ ಆಗಿದ್ದೀನಿ. ನಮ್ಮ ತಂಗಿ ಬಾಂಡೆ ತಿಕ್ಕ.
ಆಕೆ ಬೆಂಗಳೂರಿಗೆ ಬಂದ್ಲಂದ್ರೆ ಆಕಿಗೆ ಚಾಲ ಮಾಡ್ಕೊಡ್ತಾನಂದ.
ಅಯ್ಯೋ, ಇದ್ರದಂದಿತ್ತು.
ಈಕೆ ತೆಗಿತಾಳವ.
ಹ್ಮ್ ಯಾಕೆ ನೋಡಿಲ್ಲ ನನ್ನ ಕೈಯ?
ಹ್ಮ್ ಈಗ ಅರ್ಧ ನಾ ತಗೊಂಡ
ಹ್ಞೂ ನಾನು ನೋಡ್ಲಿ ಹೆಂಗೆ ತೆಗಿತಂದ.
ನೋಡ್, ನಾ ಕೀರ್ತಿಕ್ಕಿಂತ ಮೊದ್ಲ ನಾನು ತಕೊಂಡನ.
ಹ್ಞೂ ಇಲ್ಲಿ.
ನಿಂದ.
ಹಾಯ್.
ಸರಿ, ನಿಂದೇನ?
ಅದಕ್ಕೂ
ಇವತ್ ಬೆಳಗ್ಗೆ.
ಇವರೆಲ್ಲ ರೆಡಿ ಆಗ್ಯಾರ ನೋಡು, ನಾವ ಏನು ರೆಡಿ ಆಗಿಲ್ಲ.
ಅಯ್ಯೋ, ಅವ ನೋಡ್ಯಾಕೆ ಹೊಡ್ಯಾಕತ್ಲಲ್ಲ.
ನಿನ್ ಜಂಪರ್ ಇಟ ಕೊಡ್ತಾನಂದ.
ಈಗ ಫೋನ್ ಹಚ್ಬೇಕಲ್ಲ.
ಈಕೆ ಹೋಗುದಿನ ಅಷ್ಟೇ, ನಂಗಂತೂ ಯಾರ ಮನೆ ನೋಡಿಲ್ಲ.
ಅಂಟಿ ಅನ್ನಕ್ಕಿಗೆ ಅಂಟಿ.
ನಾ ಹೇಳಿನ ಆಕಿಗೆ ಅಂಟಿ ಅನ್ನಂತ,
ನಂಗೆ ಅಕ್ಕ ಅಂದ ಅಂದ ರೂಢಿ ಆಗ್ಬಿಟ್ಟೈತಿ. ನಂಗೆ ಅಂಟಿ.
ನಮಗ ಅಕ್ಕ ಆಕೆ, ನಿನಗ ಅಂಟಿ ಆಕೆ.
ಅಂಟಿ ಕಾಕಾ ಅನ್ನೋದಿನ.
ನಂಗೆ ಇದನ್ನಾಗ ಕಾಕ ಅನ್ನಕ ಮತ್ತು.
ಯೂಟ್ಯೂಬ್ ಚಾನೆಲ್ದಾಗ ಸಬ್ಸ್ಕ್ರೈಬ್ ಮಾಡ್ಬೇಕಾ? ನೀ ಬರ್ ಇಲ್ಲ, ನೀನು ಬರ್ತಿ ಮತ್ತೆ ಚಾನಲ್ದಾಗ.
ಅಂದ್ರ ಅಟ್ಟ ಫೋಟೋ ತೆಗಿತಾನಿಲ್ಲ ಅಂದ್ರ ಫೋಟೋ ತೆಗಿಲ್ಲ ಅನ್ನಿ.
Sanvi one four three.
Sanvi channel one four three.
Hi.
Hi.
Hello.
ಛೇ, ಬೆಳಗ್ಗಿಂದ ಮಿಸ್ ಆಗ್ಬಿಡ್ತು ನೋಡಿ. ಎಷ್ಟು ಚಂದ ಲಾಗ್ ಹಾಕಿತ್ತು. ಹತ್ತು ಹದಿನೈದು ದಿವಸ ಆತು ನಾವು ಲಾಗ್ ಹಾಕಿಲ್ಲ.
ಮತ್ತೆ ಕಲ್ಲ ಇದ್ಲು.
ಒಂದು ಮೂರು ಸಾವಿರ.
ಅಯ್ಯೋ ಬಾಟ್ಲ. ತಡಿವ.
ಇಲ್ಲಿ ಮಾಡ್ಲೇ ನೀ ಸ್ಫೂರ್ತಿ. ಅಡ್ಡ ಹಿಡಿ ಬೇ, ಅಡ್ಡ ಹಿಡಿಲೇ. ಹ್ಞೂ ಹಂಗ ನೋಡಿ.
ಸರಿ.
ಈಗ ಯಾರು ಬಾರಿ? ಮೊದಲ ನಮ್ಮ ಮನ್ಯಾಗ. ಹಾಯ್. ಹಾಯ್.
ನಿಮ್ದು ತಗೊಳ್ಳಿ.
ಹಿಂಗ ಹಿಂಗ ಹಿಂಗಲೇ ಅಡ್ಡ. ಯೂಟ್ಯೂಬ್ ಅಂದ್ರೆ ಅಡ್ಡ.
ಬಸ್ಮಕ್ಕಳು ಎಲ್ಲಿ ಐತಿ?
ಹಾ, ಫೋಟೋ ತೆಗ್ದಿಯಾ? ಹಾ, ಇನ್ನೊಂದ್ ಎರಡು ತೆಗಿ ಫೋಟೋ.
ಈಗ
ಹಾಂ ಹಾಂ ಈಗ ಒಂಬತ್ತು, ಇನ್ನೂ ಒಂಬತ್ತು ಆಗಿರಕ್ಕಿಲ್ಲ ತಿಂದೇರಿ.
ಹ್ಮ್
ಈಗ ಮತ್ತೆ ಹತ್ತು ಹನ್ನೊಂದು ಗಂಟೆಗೆ, ಹತ್ತು ಹನ್ನೊಂದು ಗಂಟೆ, ಅದು ಹತ್ತು ಹನ್ನೊಂದು ಗಂಟೆಗೆ ಅಂದ್ರೆ ಮತ್ತೆ ಹಸಿತೈತಿ.
ಹ್ಮ್ ಹೊಟ್ಟೆ ಹಸ್ತಿತ್ತು, ಉಪ್ಪಿಟ್ಟು ಘಮ ಘಮ ನಾರತಿತ್ತು. ತಿಂದಿವಿ ತಿಂದೀವಿ ನಾವು ನಾವು ಮೊದಲು ತಿಂದವ್ರು.
ಗೌಡ.
ಖರೆ ಭಾಳ ಆತು ನಾಷ್ಟ.
ಇನ್ನೂ ಅವ ಇದಕ್ಕೆ ಹೋಗಿದಾನ ನಿನ್ನ ಮಗ.
ನಾಷ್ಟ ಭಾಳ ಆತು.
ಇವ ಒಲ್ಲಿವ.
ತಿನ್ನಾನ ತಿನ್ನಾನ
ಯಾವ ತಿಂದೇ ನೋಡಿ ಇನ್ನ.
ತಿನ್ನಾನ ಊರಂತಟ್ಲೆ ಮೊದ್ಲ.
ಹೊಟ್ಟೆ ಹಸ್ತಿರ್ತೈತಿ ತಿನ್ನ.
ಏನ್ ಮಾಡ್ತೀವ ಇದೊಂದು ರಾಣಿ ತಲಿ ಕುಳಾತ ಹೋಗೋಣ.
ಹಿಕ್ಕೋಲ್ ನೀ, ನಿನಗೇನು ಹಿಕ್ಕೋಡಂದ್ರಿ ಇಲ್ಲ.
ಕೈ ಇಲ್ಲೇ ಬೇವ ತಲಿ ಕುಳಾತಂತೆ.
ಅದಕ್ಕ ಹಾಯ್ ಮಾಡ್ರಿ, ಹಾಯ್.
ಇದು ಗುರುವಾರದ ವ್ಲಾಗ್ ನೋಡ್ರಿ. ಬುಧವಾರ ನನಗೆ ಆಲ್ಮೋಸ್ಟ್ ಅಷ್ಟೊಂದು ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ನಾನು ಮಂದಿ ಕರೆಯಕ್ಕೆ ಹೋಗಿ ಮನೆಗೆ ಬಂದು ರೀಚ್ ಆಗಿದ್ದನ್ನು ಸಂಜೆ ಆಗಿಬಿಡ್ತು. ಸಂಜೆ ಮೇಲೆ ಮತ್ತು ಪೇಟೆಗೆಲ್ಲ ಹೋಗೋದಿತ್ತು. ನಾನು ನಮ್ಮ ತಂಗಿ ಪೇಟೆಗೆಲ್ಲ ಹೋಗಿ ಸಾನ್ವಿಗೆ ಅಂಗಿ ಮತ್ತು ನಮಗೆಲ್ಲ ಬಳೆ ಎಲ್ಲ ತೊಗೊಂಡು ಬರೋದಿತ್ತು. ತೊಗೊಂಡು ಬಂದು ನಮಗೂ ಸುಸ್ತಾಗಿ ನಾನು ಯಾವುದೂ ವೀಡಿಯೋಸ್ ಎಲ್ಲ ಮಾಡಲಿಲ್ಲ. ರಾತ್ರಿ ಮೆಹಂದಿ ತೆಗೆಯುವಾಗ ಒಂದಷ್ಟೇ ಕ್ಲಿಪ್ಪಿಂಗ್ನ ತೊಗೊಂಡಿದ್ನಿ ಅಷ್ಟೆ. ಕೀರ್ತಿ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅವರ ಮೆಹಂದಿ ತೆಗೆದ್ರು ನೋಡ್ರಿ ನನಗೆ ಮತ್ತು ಆಕಿಗೆ. ನಮ್ಮ ತಂಗಿ ಅಂತೂ ಮೊನ್ನೆ ಮದುವೆ ಇತ್ತು ನಮ್ಮ ಓಣ್ಯಾಗ ಒಂದು, ಅಲ್ಲಿ ತಗೊಂಡಿದ್ಲಂತಕಿ, ಹಾಗಾಗಿ ಆಕಿ ಮೆಹಂದಿ ಎಲ್ಲ ಏನು ತಕ್ಕೊಳ್ಳಿಲ್ಲ, ನಾವು ಅಷ್ಟು ತೆಕ್ಕೊಂಡಿವಿ. ಇದು ಗುರುವಾರ ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದು ಎಲ್ಲರೂ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿದ್ದೀವಿ. ನಾವು ರೆಡಿ ಆಗಕ್ಕೆ ಪಾರ್ಲರ್ದವ್ರಿಗೆ ಹೇಳಿದ್ದು ನೋಡ್ರಿ. ಅಂದ್ರೆ ಕೀರ್ತಿಗೆ ಫುಲ್ಲು ಪಾರ್ಲರ್ದವ್ರು ರೆಡಿ ಮಾಡಿರು. ನನಗೆ ನಮ್ಮ ತಂಗಿಗೆ ಹೇರ್ ಸ್ಟೈಲ ಮತ್ತು ಸ್ಯಾರಿ ಅಷ್ಟೇ ಹೇಳಿದ್ದೀವಿ ನಾವು, ಮೇಕಪ್ ಎಲ್ಲ ಏನು ಹೇಳಿರಲಿಲ್ಲ. ಹೇರ್ ಸ್ಟೈಲು ಮತ್ತು ಸ್ಯಾರಿ ಡ್ರೆಪ್ಪ ಪಾರ್ಲರ್ದವ್ರು ಮಾಡಿದರು. ಹಾಗಾಗಿ ಮನ್ಯಾಗನು ಏನು ಕೆಲಸ ಇರಲಿಲ್ಲ. ಬೆಳಗ್ಗೆ ನಾಷ್ಟಾನು ಅಷ್ಟೇ ಇಲ್ಲಿಂದನ ಕಲ್ಯಾಣ ಮಂಟಪದಿಂದನ ಉಪ್ಪಿಟ್ಟು ಚೋಡ ಎಲ್ಲ ಮಾಡಿ ಕೊಟ್ಟು ಕಳಿಸಿದ್ರು. ಅವನನ್ನು ತಿಂದು ನಾವು ವೇಟ್ ಮಾಡತ್ತಿದ್ದೀವಿ. ಹಂಗೆ ಪಾರ್ಲರ್ದವ್ರು ಬಂದರು. ಬಂದಮೇಲೆ ನಮ್ಮನ್ನು ರೆಡಿ ಮಾಡ್ರಿ ನೋಡ್ರಿ. ಅರ್ಜೆಂಟ್ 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 ಭಾಳ ಆಗಿಬಿಡ್ತು. ಹಾಗಾಗಿ ಅವಾಗೆಲ್ಲ ನಾನು ಯಾವ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳಿಲ್ಲ. ಇವಾಗ ನಾವು ಕಲ್ಯಾಣ ಮಂಟಪಕ್ಕೆ ಬಂದೇವಿ. ನಮ್ಮ ಮನೆ ಹತ್ರನೇ ಇರುವಂಥದ್ದು ಇದು ಮೌನೇಶ್ವರ ಕಲ್ಯಾಣ ಮಂಟಪ ಅಂತೇಳಿ. ಇಲ್ಲೇನ ಫಂಕ್ಷನ್ ಇಟ್ಕೊಂಡಿದ್ದೀವಿ ನಾವು. ನಮ್ಮ ತಂಗಿದನು ಎಂಗೇಜ್ಮೆಂಟ ಇಲ್ಲೇ ಆಗಿತ್ತು. ಇವಾಗ ನಮ್ಮ ತಮ್ಮಂದನ ಎಂಗೇಜ್ಮೆಂಟ ಇಲ್ಲೇ ಆಗತ್ತೈತೆ ನೋಡ್ರಿ. ಇವರೆಲ್ಲ ನಮ್ಮ ಅಕ್ಕಗಳು ನೋಡ್ರಿ, ಇವರ ನಮ್ಮ ದೊಡ್ಡಪ್ಪನ ಮಕ್ಕಳೆಲ್ಲರೂ ಎಲ್ಲರೂ ಬಂದಿದ್ದರು ಈ ಫಂಕ್ಷನ್ಗೆ, ಒಬ್ಬರು ಮಿಸ್ ಆಗಿರಲಿಲ್ಲ. ಅಲ್ಲಲ್ಲೇ ಒಂದಷ್ಟು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ ನಾನು, ಯಾಕಂದ್ರೆ ನಾನಂತೂ ಸಿಕ್ಕಾಪಟ್ಟೆ ಫುಲ್ ಬ್ಯುಸಿ ಇದ್ಬಿಟ್ನಿ. ಹಾಗಾಗಿ ವೀಡಿಯೋಸ್ ಎಲ್ಲ ಸರಿಗೆ ಮಾಡ್ಕೊಳಕ್ಕಾಗಲಿಲ್ಲ. ಒಬ್ಬಾಕಿ ಕವಿತಾ ಅಂತಿದ್ಲು, ಆಕಿ ಯಾವಾಗಲೂ ನನಗೆ ಊರಿಗೆ ಹೋದಾಗ ವೀಡಿಯೋ ಮಾಡಿಕೊಡ್ತಾಳಲ್ಲ, ಆಕಿ ಈ ಫಂಕ್ಷನ್ಗೂ ಬಂದಿದ್ಲು. ಹಾಗಾಗಿ ಆಕಿ ಕೈಯಾಗ ಮೊಬೈಲ್ ಕೊಟ್ಬಿಟ್ಟಿದ್ದು ನಾನು. ಎಲ್ಲೆಲ್ಲಿ ಆಗ್ತತ್ತಲ್ಲ ಅಲ್ಲೆಲ್ಲೆಲ್ಲ ಒಂದು ಸ್ವಲ್ಪ ವೀಡಿಯೋಸ್ ಮಾಡಿಕೊಡಂತೇಳಿ ಆಕಿ ಒಂದಷ್ಟೆಲ್ಲ ವೀಡಿಯೋಸ್ ನನಗೆ ಮಾಡಿಕೊಟ್ಟಿದ್ಲು. ಎಲ್ಲರೂ ನೋಡ್ರಿ, ನಮ್ಮ ಅಕ್ಕಗಳು ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ನನ್ನ ಜೋಡಿ ಫೋಟೋಸ್ ತೆಕ್ಕೊಳಕತ್ತಿದ್ರು. ನಾನು ಫಸ್ಟ್ ಟೈಮ ಹೇರ್ ಸ್ಟೈಲೆಲ್ಲ ಮಾಡಿಸ್ಕೊಂಡಿರೋದು, ಯಾವಾಗಲೂ ಮಾಡಿಸ್ಕೊಂಡಿರಲಿಲ್ಲ. ನನ್ನ ಮದ್ವೆ ಒಳಗೂ ಅಷ್ಟೇ, ನಾನು ಯಾವಾಗಲೂ ಹೇರ್ ಸ್ಟೈಲು ಪಾರ್ಲರ್ದವ್ರ ಕಡೆಯಿಂದ ಯಾವಾಗಲೂ ಮೇಕಪ್ ಎಲ್ಲ ಏನೂ ಮಾಡಿಸ್ಕೊಂಡೇನೇ ಇಲ್ಲ. ಆದ್ರೆ ಈ ಸರಿನ ನೋಡ್ರಿ ಹೇರ್ ಸ್ಟೈಲ್ ಅಷ್ಟು ಮಾಡಿಸ್ಕೊಂಡಿದ್ನಿ ಮತ್ತು ಸ್ಯಾರಿ ಡ್ರೇಪ್ ಮಾಡಿಸ್ಕೊಂಡಿದ್ದೀವಿ. ಮೇಕಪ್ ಅದು ಮತ್ತು ಮುಂದೆ ಮದ್ವೆ ಒಳಗೆ ನೋಡಿರಾತಂತೇಳಿ ಇವಾಗ ನಾವೇನು ಮೇಕಪ್ ಮಾಡಿಸ್ಕೊಂಡಿರಲಿಲ್ಲ. ಹೆಂಗೆ ಕಾಣತ್ತೀವಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ. ನಮ್ಮ ಅಕ್ಕನ ಮಗಳು ಡ್ಯಾನ್ಸ್ ಮಾಡತ್ತಾಳೆ ನೋಡ್ರಿ, ಭಾರಿ ಮಸ್ತ ಡ್ಯಾನ್ಸ್ ಮಾಡ್ತಾಳೆ ಈಕಿ. ಇನ್ನು ಹುಡುಗ ಹುಡುಗಿ ಬರೋಕ್ಕೂ ಮುಂಚೆ ಡ್ಯಾನ್ಸ್ ಮಾಡತ್ತಿದ್ಲು ಸ್ಟೇಜ್ ಮೇಲೆ.
ಅಯ್ಯೋ ಆತಲ್ಲಪ್ಪ ಟೆನ್ಷನ್ ಏನು ಇದನ್ನ ನೋಡುದ ನಾವು ಬೈತಿ. ಅವ್ರದ್ದು ಯಾಕೆ ಹೊಡ್ಯಾಕತ್ರ ಫೋಟೋ?
ಫೋಟೋಕ್ಕಾಗ ರೆಡಿಗ.
ಹೊಟ್ಟು ಜಕ್ಕ ಒಳಗ.
ಫಸ್ಟ್ ಬಂದ ತಕ್ಷಣ ಫೋಟೋಸ್ ಎಲ್ಲ ತೆಕ್ಕೊಂಡಿವಿ ನೋಡ್ರಿ ನಾವು. ಯಾಕಂದ್ರೆ ಲೇಟ್ ಆಯ್ತಂದ್ರೆ ನಾವು ರೆಡಿಯಾಗಿರೋದೆಲ್ಲ ಹೋಗ್ಬಿಡ್ತೈತಿ ಮೇಕಪ್ ಎಲ್ಲ ಅಂಥೇಳಿ ಫಸ್ಟ್ ಫೋಟೋ ತೆಗೆಸ್ಕೊಂಡ್ಬಿಟ್ಟಿವಿ. ನಮ್ಮ ತಮ್ಮ ಮತ್ತು ನಮ್ಮ ತಮ್ಮನ ಹೆಂಡತಿ ನೋಡ್ರಿ ಈಕೆ, ಬಸವರಾಜ್ ಮತ್ತು ಕೀರ್ತಿ ಅಂಥೇಳಿ. ನಂದು ಒಂದಷ್ಟು ವ್ಲಾಗಲ್ಲಿ ನೀವು ನಮ್ಮ ತಮ್ಮನ ನೋಡಿರ್ತೀರಿ. ನನ್ನ ವ್ಲಾಗಲ್ಲಿ ಫಸ್ಟ್ ಟೈಮ ಕೀರ್ತಿ ನೋಡಾಕತ್ತೀರಿ. ಈಕಿ ನಮ್ಮ ಮನೆ ಹತ್ರ ಇರೋ ಹುಡುಗಿ ನಾನು. ಈಕಿ ನಾನು ನೋಡ್ರಿ ನಮ್ಮ ತಮ್ಮ ಮದ್ವೆ ಆಗಾಕತ್ತಾನು. ಇವತ್ತು ಎಂಗೇಜ್ಮೆಂಟ ಇಟ್ಕೊಂಡಿದ್ದೀವಿ ಗುರುವಾರ. ಸಿಂಪಲ್ಲಾಗಿನ ಮಾಡಾಕತ್ತಿದ್ದೀವಿ. ಎಲ್ಲರೂ ಫೋಟೋ ತೆಗೆಸ್ಕೊಂಡಿವಿ. ನಮ್ಮ ತಮ್ಮನ ಫ್ರೆಂಡ್ಸ್ ಎಲ್ಲ ರೇಗ್ಸಾಕತ್ತಿದ್ರು ನಮಗೆ. ಬೆಳಗ್ಗೆ ಶುರು ಆತು ನೋಡಿ ಸಂಜೆವರೆಗೂ ಬರೀ ಫೋಟೋಸ್ ಐನ್ ಮ್ಯಾಲೆ ಅಂಥೇಳಿ ಎಲ್ಲರೂ ರೇಗ್ಸಾಕತ್ತಿದ್ರು. ಅವ್ರು ಅಂದ್ರೆ ಅನ್ಕೋರ್ ಅಂತೇಳಿ ನಾವು ಮಾತ್ರ ಅಪರೂಪಕ್ಕೆ ರೆಡಿಯಾಗಿದ್ದು ಅಂತೇಳಿ ಒಂದಷ್ಟು ಫೋಟೋಸ್ ಎಲ್ಲ ತೆಕ್ಕೊಂಡಿವಿ. ಇವಾಗ ಕಾರ್ಯಕ್ರಮ ಸ್ಟಾರ್ಟ್ ಆಗೈತೆ ನೋಡ್ರಿ. ಬೆಳಗ್ಗೆ ಹಣ್ಣು ಹಾಕತ್ತಿದ್ರು. ಅಂದ್ರೆ ಎರಡು ಪ್ರೋಗ್ರಾಮ ಒಂದು ದಿವಸ ಇಟ್ಕೊಂಡಿದ್ದೀವಿ ನಾವು. ಹಣ್ಣು ಹಾಕೋದು ಮತ್ತು ಶಾವ್ಗೆ ಉಣ್ಣೋದು ನಮ್ಮ ಸೈಡ್ ಮಾಡ್ತಾರೆ. ಈ ಕಡೆ ಸೈಡ್ ಮಾಡಂಗಿಲ್ಲ. ನಮ್ಮ ಸೈಡ್ ಮಾತ್ರ ಹಣ್ಣು ಹಾಕೋದು ಮತ್ತು ಶಾವ್ಗೆ ಉಣ್ಣೋದು ಅಂತ ಎರಡು ಪ್ರೋಗ್ರಾಮ್ ಮಾಡ್ತಾರೆ. ಆದ್ರೆ ನಾವು ಎರಡೂ ಒಂದೇ ದಿವಸ ಇಟ್ಕೊಂಡಿದ್ದೀವಿ. ಫಸ್ಟ್ ಹುಡುಗಿಗೆ ಹಣ್ಣು ಹಾಕತ್ತಾರು, ಆಮೇಲೆ ಆ ಕಡೆ ಎಲ್ಲ ಸ್ವಾಮಿಗಳೆಲ್ಲ ಕುಂತಾರಲ್ಲ ಅವರ ಯಾದಿ ಬರೀತಾರೋ. ಬರೆದಾದ್ಮೇಲೆ ಶಾವ್ಗೆ ಉಣ್ಣೋದು ನೋಡ್ರಿ. ಇದನ್ನು ಎಲ್ಲ ಕಾರ್ಯಕ್ರಮ ನಮ್ಮ ಮಾವನ ಹೆಂಡತಿ ನಮ್ಮ ಅಕ್ಕ ಮಾಡಾಕತ್ತಿದ್ಲು. ಹುಡುಗಿಗೆ ದಂಡಿ ಎಲ್ಲ ಕಟ್ತಾರೋ. ಅದಕ್ಕೂ ಮುಂಚೆ ಸಣ್ಣ ಸಣ್ಣ ಮಕ್ಕಳಿಗೆ ನಾಲ್ಕು ಹುಡುಗಿಯರಿಗೆ ತಲೆಗೆ ಅದನ್ನು ಮುಟ್ಟಿಸಿ ಆಮೇಲೆ ಹುಡುಗಿಗೆ ಐದನೇದಕ್ಕಿಗೆ ದಂಡಿ ಕಟ್ತಾರೋ. ಇವಾಗ ದಂಡಿ ಕಟ್ಟತ್ತಾರ ನೋಡ್ರಿ. ಹಂಗಾಕಿಗೆ ಕಾಲನ್ ಚೈನ್ ಅದು ಎಲ್ಲ ತೊಗೊಂಡು ಬಂದಿರ್ತಾರೋ ಅವನ್ನ ಕಾಲನ್ ಚೈನ್ ಅದು ಎಲ್ಲ ಹಾಕಿ ಈ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿರು ಹಣ್ಣು ಹಾಕೋದು. ಹಣ್ಣು ಹಾಕೋದಾದ್ಮೇಲೆ ಯಾದಿ ಬರ್ದಾದ್ಮೇಲೆ ಶಾವ್ಗೆ ಉಣ್ಣೋದು ಪ್ರೋಗ್ರಾಮ ಸ್ಟಾರ್ಟ್ ಆಗ್ತೈತೆ ನೋಡ್ರಿ. ನೋಡ್ತಿರ್ಬೋದು ಇವಾಗ ಹಣ್ಣು ಹಾಕಿದೆಲ್ಲ ಆದಮೇಲೆ ಒಂದು ಐದು ಮಂದಿ ಆರತಿ ಮಾಡ್ರಿ ಅಂದರು. ನಾವು ಒಂದು ಐದು ಮಂದಿ ಎಲ್ಲರೂ ಆರತಿ ಮಾಡಿದ್ದೀವಿ. ಹಂಗೆ ಫೋಟೋಸನ್ನು ಎಲ್ಲ ತೆಕ್ಕೊಳಕತ್ತಿದ್ದೀವಿ. ಎಲ್ಲ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ನಮ್ಮ ತಂಗಿ, ನಾನು, ನಮ್ಮ ಸಣ್ಣವ್ವ, ನಮ್ಮ ದೊಡ್ಡವ್ವ ಎಲ್ಲರೂ ಇದ್ದೀವಿ ನೋಡ್ರಿ ಅಲ್ಲೇ. ಹಣ್ಣು ಹಾಕೋದ ಮುಗಿದ ಮ್ಯಾಲೆ ಇವಾಗ ದೇವಸ್ಥಾನಕ್ಕೆ ಹೊಂಟಾರು. ಅಲ್ಲೇ ಕಾಳಮ್ಮನ ಗುಡಿ ಐತಿ, ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು ಬರ್ತಾರೆ. ಇದು ಒಂದು ಫಸ್ಟ್ ಪ್ರೋಗ್ರಾಮ್ ಮುಗೀತು ನೋಡ್ರಿ ಹಣ್ಣು ಹಾಕೋದು. ಇನ್ನು ರಿಂಗ್ ಎಕ್ಸ್ಚೇಂಜ್ ಮಾಡೋದು. ಇವಾಗ ನಮ್ಮ ತಮ್ಮನೂ ಬಂದು ಕುಂತಾನೆ ನೋಡ್ರಿ. ನಮ್ಮ ಈರಣ್ಣನ ಅವಂಗ ಬ್ರೇಸ್ಲೆಟ್ ಹಾಕಿ ಆಮೇಲೆ ಬಟ್ಟೆ ಎಲ್ಲ ಅಂದ್ರೆ ಒಂದು ಜೋಡಿ ಬಟ್ಟೆ ಎಲ್ಲ ಕೊಡ್ತಾರೆ. ಆಮೇಲೆ ಟೋಪಿ ಹಾಕ್ತಾರೆ ತಲೆ ಮೇಲೆ. ನಾವೆಲ್ಲರೂ ಟೋಪಿ ಹಾಕಿದಿ ಅಂತೇಳಿ ರೇಗ್ಸಾತಿದ್ದೀವಿ ಅವಾಗ. ಎಲ್ಲ ಮಾಡಿ ಇವಾಗ ಆರತಿ ಮಾಡಕತ್ತಾನ ನೋಡ್ರಿ. ಆರತಿ ಎಲ್ಲ ಮಾಡಿ ಫೋಟೋಸ್ ಎಲ್ಲ ತೆಕ್ಕೊಂಡಿವಿ. ಇದು ಹಣ್ಣು ಹಾಕೋದು ಶಾಸ್ತ್ರ ಮುಗೀತು.
ಸ್ವಾಮಿಗಳ ಒಂದು ಐದು ಮಂದಿ ಆರತಿ ಮಾಡಿರಿ ಅಂತ ಹೇಳಿರು. ಹಾಗಾಗಿ ಮತ್ತೆ ನಾವು ಒಂದು ಐದು ಮಂದಿ ಆರತಿ ಮಾಡಕತ್ತಿದ್ವಿ ಇಬ್ಬರಿಗೂ ಜೋಡಿಗೆ. ನಮ್ಮ ಅಂಟಿನೂ ಕರೆದು ನೋಡ್ರಿ, ನಮ್ಮ ಅಂಟಿನೂ ಬಂದ್ರಿ ಇವಾಗ ಆರತಿ ಮಾಡಕ್ಕೆ. ಮತ್ತು ಹೊಳ್ಳೊಳ್ಳೆ ಇವರ ಮಾಡತ್ತಾರಲ್ಲ ಅಂತೇಳಿ ಅಂದ್ಗಿಂದಾರು ನೋಡಿದವ್ರು ಅಂತೇಳಿ ಅಲ್ಲಿ ಕೆಳಗೆ ಕೂತವ್ರನ್ನೂ ಕರೆದೀವಿ. ಅವರು ಬಂದು ಆರತಿ ಮಾಡಿರು. ಇವಾಗ ಯಾದಿ ಬರ್ಯಾಕತ್ತಾರ ನೋಡ್ರಿ ಅಲ್ಲಿ ಸ್ವಾಮಿಗಳು. ನಾನಂತೂ ಅವಾಗ ಅಲ್ಲೇ ಇದ್ನಿ, ಸ್ಟೇಜ್ ಮೇಲೇ ಇದ್ನಿ ನಾನು. ಆಮೇಲೆ ಆರತಿ ಹಿಡ್ಕೊಂಡು ನಿಂತೀನಿ ನಾನು. ಇದೆಲ್ಲ ಯಾದಿ ಎಲ್ಲ ಬರ್ದಾದ್ಮೇಲೆ ಒಬ್ಬರು ಆರತಿ ಹಿಡ್ಕೊಂಡು ಒಬ್ರು ಕಾಯಿ ಹಿಡ್ಕೊಂಡು ನಿಂತ್ಬೇಕು ನಿಂದಿರಬೇಕು ಸ್ವಾಮಿಗಳು. ಅವರು ಮಂತ್ರ ಹೇಳತ್ತಿರ್ತಾರೆ. ಇದು ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗ್ತತಿ. ಇದು ನೋಡ್ರಿ, ಯಾದಿ ಬರ್ದಾದ್ಮೇಲೆ ಮಂತ್ರ ಹೇಳಿ ಇದು ಒಂದು ಪ್ರೋಗ್ರಾಮ್ನ ಮುಗಿಸಿರು ಸ್ವಾಮಿಗಳು.
ಸಾಕ್ಷಿಯಾಗಿ, ಪಂಚಾಚಾರ್ಯ ಸಾಕ್ಷಿಯಾಗಿ ಇವತ್ತಿನ ದಿವಸ ನಮ್ಮ ಮಗಳಾದ ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಕಾಂಚನಿಯಾದ ಕೀರ್ತಿಗಳನ್ನು ಬಸವರಾಜನಿಗೆ ಕೊಟ್ಟಿರುತ್ತೇವೆ. ಗುರು ಹಿರಿಯರ ಸಾಕ್ಷಿಯಾಗಿ, ಪಂಚಾಚಾರ್ಯ ಸಾಕ್ಷಿಯಾಗಿ ಇವತ್ತಿನ ದಿವಸ ನಮ್ಮ ಮಗನಾದ ಚಿರಂಜೀವಿ ಬಸವರಾಜನಿಗೆ ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಕಾಂಚನಿಯಾದ ಕೀರ್ತಿಗಳನ್ನು ತೆಗೆದುಕೊಂಡಿರುತ್ತೇವೆ.
ನೋಡಲ್ಲ ನಾವು. ಅಣ್ಣ ಒಳಗೆ ಹೋದ್ರ ಆತಾರ ನೋಡಲ್ಲಿ. ಹಾ ಅಣ್ಣ ಕ್ಯಾಕೆ ಹೊಡ್ಯಾತಾರ.
ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮುಖಾಂತರ ಅವರಿಗೆ ಶುಭ ಹಾರೈಸಬೇಕು. ಭದ್ರಂ ಕರ್ಣಿ ಜತ್ರಾಸ್ತ್ರೀರಂಗೆ ಷಷ್ಠಭಾಗಂ ಸಸ್ತನೋಭಿಃ.
ಆಕಿ ಬಣ್ಣ ಮಾಡ್ಸ್ಯಾಳ ಬಣ್ಣ ಅವಂದು ಒರಿಜಿನಲ್.
ರಿಂಗ್ ಎಕ್ಸ್ಚೇಂಜ್ ಎಲ್ಲ ಮುಗೀತು ನೋಡ್ರಿ. ಇವಾಗ ಎಲ್ಲರೂ ಫೋಟೋಸ್ ತೆಗೊಳಕತ್ತಾರು. ಅದೆಲ್ಲ ಪ್ರೋಗ್ರಾಮ್ ಮುಗ್ದಾದ್ಮೇಲೆ ಅಲ್ಲಿ ಸ್ಟೇಜ್ ಮೇಲೆ ಸಾಂಗ್ ಹಾಕ್ಬಿಟ್ರು. ಹಾಗಾಗಿ ನಾನು ಮತ್ತೆ ವಾಯ್ಸ್ ಓವರ್ ಕೊಡ್ಬೇಕಾತ್ ನೋಡ್ರಿ. ಇಲ್ಲಂತಂದ್ರೆ ಹಂಗೆ ರಿಯಲ್ ಹೆಂಗೈತ್ಲ ಹಂಗನ ಹಾಕ್ಬಿಡ್ತಿದ್ನಿ. ಆದ್ರೆ ಸಾಂಗ್ ಹಾಕಿದ್ರಲ್ಲ, ಮತ್ತು ಅದನ್ನ ಹಾಕಿರ ಕಾಪಿರೈಟ್ ಬರ್ತೈತಿ. ಹಾಗಾಗಿ ಇವಾಗ ಒಂದು ಐದು ಮಂದಿ ಆರತಿ ಮಾಡಿ ನಂತರ ಎಲ್ಲರೂ ಬಂದಿರ್ತಾರಲ್ಲ ಗೆಸ್ಟು, ಎಲ್ಲರೂ ಜೋಡಿ ನಾವು ಫೋಟೋಸ್ ತೆಗ್ಸಾಕತ್ತಿದ್ದು ನೋಡ್ರಿ. ಒಂದು ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ ದಂಡಿ ಕಟ್ಟಿದ್ದೀವಿ. ಆಮೇಲೆ ತೆಗೀರಿ ಅನ್ನಕತ್ಲಕ್ಕಿ ವಜ್ಜೆ ಆಗತ್ತಂತೇಳಿ ಮತ್ತು ಸ್ವಾಮಿಗಳ್ನ ಕೇಳಿದ್ದೀವಿ, ಅವರು ತೆಗೀರಿ ಅಂದರು. ಮತ್ತು ಹಾರ ದಂಡಿ ಎಲ್ಲನೂ ತೆಗ್ದೀವಿ, ಆರತಿಯನ್ನು ತೆಗೆದಿಟ್ಬಿಟ್ಟಿವಿ. ಮತ್ತಿಲ್ಲಂದ್ರೆ ಎಲ್ಲರೂ ಕುಂಕುಮ ಹಚ್ಚಿ ಹಚ್ಚಿ ಹನಿ ತುಂಬ ಮಾಡಿಬಿಡ್ತಾರಂತೇಳಿ ಆರತಿಯನ್ನು ತೆಗೆದಿಟ್ಟು ಇವಾಗ ಹಂಗೆ ಬಂದವರೆಲ್ಲ ಒಬ್ಬೊಬ್ಬರ ಫೋಟೋಸ್ ತೆಕ್ಕೊಳಕತ್ತಾರ ನೋಡ್ರಿ. ಇವರು ನಮ್ಮೂರಿನವರು, ಇವರು ಒಂದು ಗಾಡಿ ತೊಗೊಂಡು ಬಂದಿದ್ರು ಎಲ್ಲರೂ, ನಮ್ಮ ಅತ್ತಿ ಅದು ಎಲ್ಲರೂ. ಅವರು ಫೋಟೋ ತೆಗೆಸ್ಕೊಂಡು ಹೋದರು. ಇವರೆಲ್ಲ ನೋಡ್ರಿ ನನ್ನ ಕ್ಲಾಸ್ಮೇಟ್ಸ್ ಇವರ. ನಾನು ಇನ್ನೂ ಭಾಳ ಜನ ಕೇಳಿದ್ನಿ, ಆದ್ರೆ ಇಷ್ಟ ಜನ ಬಂದಿದ್ದರು. ನನಗಂತೂ ಖುಷಿ ಆಯ್ತು ನೋಡ್ರಿ. ಭಾಳ ದಿವಸ ಆದಮೇಲೆ ನಾನು ಮೀಟ್ ಮಾಡಿದ್ನಿ. ಒಂದಷ್ಟು ಮಂದಿನ ಲಾಸ್ಟ್ ಟೈಮ್ ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶಕ್ಕೆ ಹೋದಾಗ ಮೀಟ್ ಆಗಿದ್ನಿ. ಆದ್ರೆ ನಮ್ಮ ಮನೆ ಒಳಗೆ ಫಂಕ್ಷನ್ ಇದೆ ಫಸ್ಟ್ ಟೈಮ್ ನಾವು ಮಾಡ್ತಿರೋದು. ಎಲ್ಲರನ್ನೂ ಇನ್ವೈಟ್ ಮಾಡಿದ್ನಿ. ಒಂದಷ್ಟು ಜನ ಎಲ್ಲರೂ ಗಂಡ ಮನೆಗೆ ಇರೋದ್ರಿಂದ ಬರೋಕ್ಕಾಗಿರಲಿಲ್ಲ. ಆದ್ರೆ ಒಂದಷ್ಟು ಜನ ಬಂದಿದ್ರು ನೋಡ್ರಿ. ನನಗಂತೂ ಖುಷಿ ಆಯಿತು. ಇವಾಗ ಇವರೆಲ್ಲ ಬಂದಿರೋರೆಲ್ಲ ಕೀರ್ತಿ ಫ್ರೆಂಡ್ಸ್, ಇವರ ಕಾಲೇಜ್ ಫ್ರೆಂಡ್ಸು. ಅವರ ಕೇಕ್ ತೊಗೊಂಡು ಬಂದಿದ್ರು. ಇವಾಗ ಕೇಕ್ ಕಟ್ ಮಾಡ್ಸಕತ್ತಾರ ನೋಡ್ರಿ. ಇವಾಗೆಲ್ಲ ಎಂಗೇಜ್ಮೆಂಟ್ ಅಂತಂದ್ರೆ ಅದ್ರೊಳಗೆ ಕೇಕ್ ಕಟ್ಟಿಂಗನ್ನು ಎಲ್ಲರೂ ಇಟ್ಕೊಂಡಿರ್ತಾರೆ. ಈ ಕೇಕ್ನ ನಮ್ಮ ತಮ್ಮನ ಫ್ರೆಂಡ್ಸ್ ತಂದಿದ್ರಂತ, ಅವರು ನನ್ನ ಕೈಯಾಗ ಕೊಟ್ಟಿದ್ರು. ನಾನೆಲ್ಲೋ ಇವರ ಹುಡುಗಿಯರು ತೊಗೊಂಡು ಬಂದಾರೇನೋ ಅಂಥೇಳಿ ನಾನು ಕೇಕ್ ಇವ್ರ ಕೈಯಾಗ ಕೊಟ್ನಿ. ಇವ್ರು ಕಟ್ ಮಾಡಿಸಿರು. ಕಟ್ ಮಾಡಿಸಿದಾದ್ಮೇಲೆ ನಮ್ಮ ತಮ್ಮನ ಫ್ರೆಂಡ್ ಹೇಳಿದ, ಆ ಕೇಕ್ ಅಕ್ಕ ನಾವು ತಂದಿದ್ದು ಅಂತೇಳಿ. ಇರಲಿ ಬಿಡ, ಯಾರೋ ಒಟ್ಟು ಕಟ್ ಮಾಡಿಸಿರಲ್ಲ ಅಂತೇಳಿ ಕೇಕೆಲ್ಲ ಕಟ್ ಮಾಡ್ಸಿರ್ ನೋಡ್ರಿ ಎಲ್ಲರೂ ಸೇರಿ. ಆಕಿ ಫ್ರೆಂಡ್ಸು ಆಕಿ ಭಾಳ ಮಂದಿ ಹೇಳಿದ್ಲು, ಆದ್ರೆ ಅಷ್ಟರು ಎಲ್ಲ ಬಂದಿರಲಿಲ್ಲ ಅಂತ ಒಂದು ಸ್ವಲ್ಪ ಜನ ಬಂದಿದ್ದರು. ಒಂದಷ್ಟು ಮಂದಿ ಹಿಂದಿನ ದಿವಸನೂ ಬಂದಿದ್ದರು ಮೆಹಂದಿ ತೆಗೆಯುವಾಗ. ಇನ್ನು ಉಳ್ಕಿದವರೆಲ್ಲ ನೋಡ್ರಿ ಇವಾಗ ಫಂಕ್ಷನ್ ದಿವಸ ಬಂದಿದ್ದರು. ಅವರು ಇಡೀ ದಿವಸ ಫಂಕ್ಷನ್ ಮುಗಿಯೋವರೆಗೂ ಇದ್ದರು. ಇವಾಗ ಕೇಕೆಲ್ಲ ಕಟ್ ಮಾಡಿಸಿ ಮತ್ತಿನ್ನು ಭಾಳ ಮಂದಿ ಬಂದಿದ್ದರು ಗೆಸ್ಟ. ಅವ್ರಿಗೆಲ್ಲರಿಗೂ ಇನ್ನೂ ನಾವು ಫೋಟೋ ತೆಗೆಸ್ಕೋಬೇಕಿತ್ತು. ಹಾಗಾಗಿ ನಾನು ಬೇಗ ಬೇಗ ಕಟ್ ಮಾಡಿರಿ ಅಂತೇಳಿ ಹೇಳಾಕತ್ತಿದ್ನಿ. ಸ್ಟೇಜ್ ಬಿಟ್ಟು ನಾನು ನಮ್ಮ ತಂಗಿ ಅಂತೂ ಕೆಳಗೆ ಹೋಗಿರಲಿಲ್ಲ ನೋಡ್ರಿ, ಸ್ಟೇಜ್ ಮೇಲೆ ಇದ್ದಿದ್ದೀವಿ ನಾವು. ಎಲ್ಲ ಫೋಟೋದೊಳಗೂ ನಾನು ನಮ್ಮ ತಂಗಿ ಅಂತೂ ನಿಂತ ಬಿಟ್ಟೇವಿ.
ಭಾಳ ದಿವಸ ಆದಮೇಲೆ ನಮ್ಮ ಮನ್ಯಾಗ ಫಂಕ್ಷನ್ ಇದು. ನಮ್ಮ ತಂಗಿ ಸೀಮಂತ ಆದಮೇಲಿಂದ ನಮ್ಮ ಮನ್ಯಾಗಂತೂ ಯಾವ ಫಂಕ್ಷನು ಆಗಿರಲಿಲ್ಲ. ಇವಾಗ ನಮ್ಮ ತಮ್ಮಂದ ಫಸ್ಟ್ ಟೈಮ್ ನೋಡ್ರಿ. ಕೇಕೆಲ್ಲ ಕಟ್ ಮಾಡಿ ತಿನ್ಸಿರು. ನಾವಂತೂ ಕೇಕು ತಿನ್ನಲಿಲ್ಲ, ಯಾಕಂದ್ರೆ ಊಟ ಟೈಮ್ ಆಗಿತ್ತು. ಇನ್ನು ಕೇಕ್ ತಿಂದರೆ ಊಟ ಸೇರಂಗಿಲ್ಲ ಅಂಥೇಳಿ ಕೇಕನ್ನು ತಿನ್ನಲಿಲ್ಲ ನೋಡ್ರಿ ನಾವು. ಅವರ ಸ್ವಲ್ಪ ಕಟ್ ಮಾಡ್ಕೊಂಡು ತಿಂದರು. ಇನ್ನು ಮತ್ತೆ ಅದನ್ನೆಲ್ಲ ಎತ್ತಿಟ್ಟು ಮತ್ತು ಫೋಟೋಸೆಲ್ಲ ತೆಗ್ಯಾಕ ಮಂದಿನ ಕರಿಬೇಕು. ಇವರ ಭಾಳ ಟೈಮ್ ಮಾಡಾಕತ್ತಿದ್ರು. ಮತ್ತು ನಾನು ನಮ್ಮ ತಂಗಿ ಬೇಗ ಬೇಗ ತಗ್ ತೆಗೀರಿ ಅಂಥೇಳಿ ಎಲ್ಲನೂ ತೆಗ್ದಿಡತ್ತೀವಿ ನೋಡ್ರಿ. ನಂದು ಅಕ್ಕಿದು ಇದೇ ಕೆಲಸ ಆಗಿತ್ತು, ಟೇಬಲ್ ಹಾಕೋದು, ತೆಗಿಯೋದು, ಎಲ್ಲರನ್ನೂ ಕರೆಸೋದು, ಫೋಟೋ ಹೊಡ್ಸೋದು ಇದಾಗ್ಬಿಟ್ಟಿತ್ತು. ಹಂಗೆ ಎಲ್ಲರೂ ಫೋಟೋಸನ್ನು ತೆಕ್ಕೊಳಕತ್ತಾರ ನೋಡ್ರಿ. ಹಂಗೆ ಒಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಹಂಗೆ ಬಂದು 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 ಫೋಟೋಸ್ ತೆಕ್ಕೊಂಡ್ರು ಇವರೆಲ್ಲ. ನಮ್ಮಕ್ಕ, ಆಮೇಲೆ ನಮ್ಮಕ್ಕನ ಫ್ರೆಂಡ್ಸು, ಅಣ್ಣ, ಅಣ್ಣನ ಹೆಂಡತಿ ಎಲ್ಲರೂ ಇದ್ದರು. ನಮ್ಮ ತಂಗಿ, ನಮ್ಮ ದೊಡ್ಡವ್ವ ಎಲ್ಲರೂ ಅದಾರ ನೋಡ್ರಿ. ಎಲ್ಲರೂ ಇವರು ಫೋಟೋಸ್ ತೆಗೆಸ್ಕೊಂಡ್ರು. ನಮ್ಮಪ್ಪನ ಸಾವ್ಕಾರ ನೋಡ್ರಿ ಅವ್ರೆ. ಆಮೇಲೆ ಇವರು ಅಷ್ಟೇ ನಮ್ಮಪ್ಪನ ಫ್ರೆಂಡು, ಅವರು ವೈಫು ಬಂದಿದ್ದರು. ನಮ್ಮವ್ವ ನಮ್ಮಪ್ಪ ನಿಂತಾರ ನೋಡ್ರಿ. ಆಮೇಲೆ ನಾನು, ನಮ್ಮ ತಂಗಿ ಪ್ರೇಮ ಅಂತೇಳಿ ಆಕೆ ನಮ್ಮ ಫ್ರೆಂಡ, ಆಕೆನೂ ನಿಂತಿದ್ಲು. ಎಲ್ಲರೂ ಫೋಟೋ ತೆಗೆಸ್ಕೊಂಡಿವಿ. ಇವರು ನಮ್ಮ ಮನೆ ಹತ್ರ ಇರೋರು ಇವರ ಗಿರಿಜಮ್ಮ, ಶಿವಮ್ಮ, ಆಮೇಲೆ ನನ್ನ ಫ್ರೆಂಡ್ ಪೂಜಾ ಅಂತದಾಳಲ್ಲ, ಅವ್ರ ಮಮ್ಮಿ ಅದು ಎಲ್ಲರೂ ಬಂದಿದ್ದರು. ಎಲ್ಲರ ಜೋಡಿ ನೋಡ್ರಿ ನಾನು ನಮ್ಮ ತಂಗಿ ಅಂತೂ ಆಲ್ಮೋಸ್ಟ್ ನಿಂತ ಬಿಟ್ಟಿದ್ದೀವಿ. ಇವಾಗ ನಮ್ಮ ಅವ್ವನೂ ಬಂದ್ಲು ನೋಡ್ರಿ, ನಮ್ಮ ಆರಾಧ್ಯನ ಎತ್ಕೊಂಡು ಸಾನ್ವಿನ ಕರ್ಕೊಂಡು. ಹಂಗೆ ಎಲ್ಲರ ಜೋಡಿ ನಮಗೂ ಬರ್ರಿ ಬರ್ರಿ ಅನ್ನಕತ್ತಿದ್ರು. ಇವಾಗ ನಾವು ಒಂದು ಫೋಟೋಸ್ ತೆಕ್ಕೊಂಡಿವಿ. ತಂಗಿ, ಈರಣ್ಣ, ನಾನು, ನಮ್ಮ ಮನೆಯವರು, ನಮ್ಮ ತಮ್ಮ, ಆಮೇಲೆ ಕೀರ್ತಿ, ಅಷ್ಟರು ಫೋಟೋಸ್ ತೆಕ್ಕೊಂಡಿವಿ. ಒಂದು ಫೋಟೋಸ್ ತೆಗೋದು ಮಿಸ್ ಆಯಿತು. ನಮ್ಮವ್ವ, ನಮ್ಮಪ್ಪ, ನಾನು, ನಮ್ಮ ತಂಗಿ, ನಮ್ಮ ತಮ್ಮ ಒಂದು ಫೋಟೋಸ್ ತೆಕ್ಕೋಬೇಕಂತಿತ್ತು, ಆದ್ರೆ ಅದೊಂದು ಮಿಸ್ ಆಯ್ತು ನೋಡ್ರಿ. ಇವಾಗ ಲಾಸ್ಟಿಗೆ ಆಲ್ಮೋಸ್ಟ್ ಎಲ್ಲ ಪ್ರೋಗ್ರಾಮ್ ಮುಗ್ದಿತ್ತು. ಇವಾಗ ಲಾಸ್ಟಿಗೆ ಡ್ಯಾನ್ಸ್ ಮಾಡಿರಿ ಮಾಡಿರಿ ಅಂತೇಳಿ ಭಾಳ ಫೋರ್ಸ್ ಮಾಡಕತ್ತಿದ್ರು. ಆವಾಗ ಒಂದು ಸ್ವಲ್ಪ ಡ್ಯಾನ್ಸ್ ಮಾಡಿದ್ದೀವಿ ನಾವು. ಆದ್ರೆ ರಿಯಲ್ ಏನದು ಸಾಂಗ್ ಅಂತೂ ಹಾಕೋ ಹಾಗಿಲ್ಲ, ಹಾಗಾಗಿ ನಾನು ಮ್ಯೂಟ್ ಮಾಡಿದ್ದೇನೆ. ಒಂದು ಸ್ವಲ್ಪನ ಡ್ಯಾನ್ಸ್ ಮಾಡಿದ್ದು, ಇನ್ನೊಂದು ಸ್ವಲ್ಪ ಹೊತ್ತು ಮಾಡಬೇಕಿತ್ತು. ಆದ್ರೆ ಇಲ್ಲಿ ಚೌಟ್ರಿಗೆ ಸಂಜೆ ಮುಂದೆ ಮತ್ತೊಂದು ಪ್ರೋಗ್ರಾಮ್ ಇತ್ತು, ಹಾಗಾಗಿ ಅವ್ರು ನಮಗೆ ಬೇಗ ಬೇಗ ಖಾಲಿ ಮಾಡಿರಿ ಅನ್ನಕತ್ತಿದ್ರು. ಅದಕ್ಕಾಗಿ ನಾವು ಜಾಸ್ತಿ ಹೊತ್ತು ಇರಲಿಲ್ಲ. ಒಂದು ನಾಲ್ಕು ಗಂಟೆ ಅನ್ಗೊಡ್ಕ ನಾವು ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದೀವಿ. ಅದ್ರೊಳಗೆ ನೋಡ್ರಿ ಒಂದು ಸ್ವಲ್ಪ ಹೊತ್ತು ನಮ್ಮ ಅವ್ವದು ಎಲ್ಲರೂ ಊಟ ಮಾಡ್ಕೊಡ್ಕ ನಾವು ಇಲ್ಲಿ ಸ್ವಲ್ಪ ಡ್ಯಾನ್ಸ್ ಮಾಡಿದ್ದೀವಿ. ನಮ್ಮ ತಮ್ಮಾಗ ಡ್ಯಾನ್ಸ್ ಮಾಡಂದ್ರೆ ನೋಡ್ರಿ ಫುಲ್ ಅಂತ ನಾಚ್ಕೊಳತ್ತಿದ್ದ. ಅದಕ್ಕೆ ನಾನೇ ಹೇಳ್ಕೊಟ್ನೆ ಅವಾಗ, ಹಿಂಗೆ ತಿರ್ಗಿಸು ಸಾಕು, ಒಂದೆರಡು ಸ್ಟೆಪ್ ಹಾಕ್ರಿ ಅಂತೇಳಿ ಮಾಡಿದ. ಆಮೇಲೆ ಒಂದು ಸ್ವಲ್ಪ ಡ್ಯಾನ್ಸ್ ಮಾಡಿ ಮಕ್ಕಳು ಒಂದು ಸ್ವಲ್ಪ ಡ್ಯಾನ್ಸ್ ಮಾಡಿರು. ಮತ್ತು ಹಂಗೆ ಫೋಟೋಸ್ ತೆಕ್ಕೊಳ್ಳೋರು ತೆಕ್ಕೊಳಕತ್ತಿದ್ರು. ಇಷ್ಟೊತ್ತಿಗಾಗಲೇ ಟೈಮ ಮುಗಿದ್ಬಿಟ್ಟಿತ್ತು. ಬೇಗ ಬೇಗ ಖಾಲಿ ಮಾಡಿರಿ, ಇನ್ನು ನಾಳೆ ಮದುವೆ ಐತಲ್ಲ ಅವ್ರು ಬರ್ತಾರೋ ಅಂತ ಹೇಳಕತ್ತಿದ್ರಲ್ಲ, ಹಾಗಾಗಿ ನಾನು ಹೋಗಿ ಊಟ ಮಾಡ್ಕೊಂಡು ಬಂದಿದ್ನಿ. ನಮ್ಮ ತಂಗಿ ನಾನು ಊಟ ಮಾಡ್ಕೊಂಬಂದು ಇವಾಗ ನಮ್ಮವ್ವ ಅದು ಎಲ್ಲರೂ ಊಟ ಮಾಡತ್ತಿದ್ರಲ್ಲ, ಅವ್ರು ಊಟ ಮಾಡೋವರೆಗೂ ಇನ್ನೇನು ಮಾಡೋದು ಅಂತೇಳಿ ಇಲ್ಲಿ ಸ್ಟೇಜ್ ಮೇಲೆ ನೋಡ್ರಿ ನಾವು ಡ್ಯಾನ್ಸ್ ಮಾಡಕತ್ತಿದ್ದೀವಿ.
ನಮ್ಮ sanvi ಒಬ್ಬಾಕಿ ಅದ್ರೊಳಗೆ ನಡಕ್ ನಡಕ ಬಂದು ನನಗೆ ಜಿಪ್ ಬಿಚ್ಚೈತಿ, ಶೂ ಬಿಚ್ಚೈತಿ, ಹಾಕು ಅಂಥೇಳಿ ಬರೀ ನನಗೆ ಇದನ್ನ ಮಾಡತ್ತಿದ್ಲು. ಹಂಗೆ ಒಂದಷ್ಟು ಮಂದಿ ಬಂದು ಫೋಟೋಸ್ ತೆಕ್ಕೊಡ್ರಿ ಅಂಥೇಳಿ ಕೇಳಾಕತ್ತಿದ್ರು. ಒಂದು ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿ ಇವಾಗ ಲಾಸ್ಟಿಗೆ ನೋಡ್ರಿ ಎಲ್ಲ ಚೌಲ್ಟ್ರಿ ಅಂತೂ ಖಾಲಿಯಾಗಿತ್ತು, ಎಲ್ಲರೂ ಹೋಗಿದ್ರು, ನಾವು ಮನೆಯನ್ನವ್ರು ಅಷ್ಟೇ ಇದ್ದೀವಿ. sanvi ಮತ್ತು ಅದಿತಿ ಅಂತೂ ಸಾಂಗ್ ಆಫ್ ಮಾಡ್ರೆ ಅಳಕತ್ತಿದ್ರು, ನಾವು ಡ್ಯಾನ್ಸ್ ಮಾಡ್ತೀವಿ ಸಾಂಗ್ ಹಾಕ್ರಿ ಅಂಥೇಳಿ. ಅವರ ಚೌಟ್ರಿ ಅವರು ಅದನ್ನು ಆಫ್ ಮಾಡಿಬಿಟ್ಟಿದ್ರು, ನಾವು ಮೊಬೈಲಲ್ಲಿ ಸಾಂಗ್ ಹಾಕಿ ಅವರಿಗೆ ಡ್ಯಾನ್ಸ್ ಮಾಡ್ಸಕತ್ತಿದ್ದೀವಿ. sanvi ಯಾವಾಗಲೂ ಮಂದಿ ನೋಡ್ರೆ ಡ್ಯಾನ್ಸ್ ಮಾಡೋಕ್ಕೆ ಹೆದರ್ಕೋತಿದ್ಲು, ಆದ್ರೆ ಇವತ್ತೇನೋ ಗೊತ್ತಿಲ್ಲ ಸ್ಟೇಜ್ ಮೇಲಂತೂ ಬೆಳಗ್ಗೆಯಿಂದ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲಕ್ಕಿ. ಪ್ರೋಗ್ರಾಮಿನ ಶುರು ಆಗೋಕ್ಕೂ ಮುಂಚೆನೂ ಡ್ಯಾನ್ಸ್ ಮಾಡತ್ತಿದ್ಲು, ಮಧ್ಯದಲ್ಲಿ ಸ್ವಲ್ಪ ಎಲ್ಲ ಕಾರ್ಯಕ್ರಮ ಮುಗಿಯೋವರೆಗೂ ಸುಮ್ಮಿದ್ಲು. ಈಗ ಮತ್ತೆ ಮುಗ್ದಾದ್ಮೇಲೆ ನೋಡ್ರಿ ಅದಿತಿ ಸ್ವಲ್ಪ ಹೊತ್ತು ಮಲಿಗೆ ಎದ್ಲು. ಆದ್ರೆ ಆರಾಧ್ಯ ಮತ್ತು sanvi ಮಲಗಲೇ ಇಲ್ಲಿಬ್ಬರು, ಅವ್ರ ಹಂಗೆ ಡ್ಯಾನ್ಸ್ ಮಾಡ್ಕೊತ ಇದ್ರು. ಆರಾಧ್ಯಗೂ ಅಷ್ಟೇ ಇವರು ನೋಡಿ ಡ್ಯಾನ್ಸ್ ಮಾಡ್ಬೇಕಂತ ಅನ್ಸಕತ್ತಿತ್ತು, ಪಾಪ ಅದಕ್ಕಿನ್ನ ನಿಂದ್ರಾಕ್ ಬರೋಂಗಿಲ್ಲ, ಹಂಗೆ ನಾನು ಅಲ್ಲೇ ಬಿಟ್ಟಿದ್ದೀವಿ ನಾವು. ಅದಿತಿ ಒಂದು ಸ್ವಲ್ಪ ಹೊತ್ತು ಮಲಗಿದ್ದು ಇವಾಗ ಮತ್ತೆ ನೋಡ್ರಿ ಡ್ಯಾನ್ಸ್ ಮಾಡಕತ್ತಿದ್ಲು. ಇಬ್ಬರು ಅಷ್ಟೇ ಫುಲ್ ಇವತ್ತು ಡ್ಯಾನ್ಸ್ ಮಾಡಿರು. ಮತ್ತು ಲಾಸ್ಟಿಗೆ ನಮ್ಮ ತಮ್ಮಂದು ಮತ್ತು ಕೀರ್ತಿದು ಒಂದಷ್ಟು ಫೋಟೋಸ್ ತೆಕ್ಕೊಂಡ್ರು ಯಾರೋ ಕ್ಯಾಮ್ರಾಮೆನ್ನು, ಯಾಕಂದ್ರೆ ಬೆಳಗ್ಗೆ ಅಷ್ಟೊಂದು ಫೋಟೋಸ್ ತೆಕ್ಕೊಳಕ್ಕಾಗಿರಲಿಲ್ಲ. ಇವಾಗೆಲ್ಲ ಮಂದಿನೂ ಎಲ್ಲ ಹೋಗಿದ್ರು, ನಾವಷ್ಟೇ ಇದ್ದೀವಿ. ಒಂದಷ್ಟು ಫೋಟೋಸ್ ಎಲ್ಲ ಅವರು ಆ ಕಡೆ ಸೈಡ್ ತೆಕ್ಕೊಳಕತ್ತಿದ್ರು. ಮಕ್ಕಳಿಲ್ಲಿ ಡ್ಯಾನ್ಸ್ ಮಾಡತ್ತಿದ್ರಲ್ಲ, ನಾವೇ ಇಲ್ಲೇ ಕೂತಿದ್ದೀವಿ ನೋಡ್ರಿ. ಇನ್ನು ಲಾಸ್ಟಿಗೆ ಒಂದಷ್ಟು ಮಂದಿ ಊಟ ಮಾಡೋರು ಊಟ ಮಾಡಕತ್ತಿದ್ರು, ನಾವಂತೂ ಹೋಗಿ ಊಟ ಮಾಡ್ಕೊಂಡು ಬಂದಿದ್ದೀವಿ. ಅದನ್ನೆಲ್ಲ ನೋಡ್ರಿ ವಿಡಿಯೋ ಮಾಡ್ಕೊಳಕ್ಕಾಗಲೇ ಇಲ್ಲ ನನಗೆ. ಏನೇನು ಮಾಡಿಸಿದ್ದೀವಿ ಫಂಕ್ಷನ್ ಒಳಗೆ ಅಂತಂದ್ರೆ ಪರೋಟ ಮಾಡಿಸಿದ್ದೀವಿ, ಆಮೇಲೆ ಪನ್ನೀರ್ ಮಸಾಲ, ಇನ್ನೊಂದು ದಾಲ್ ಫ್ರೈ ಅಂತ ಅನಿಸ್ತತಿ, ಆಮೇಲೆ ಗೀ ರೈಸು, ಕುರ್ಮ, ಶಾವಿಗೆ ಪಾಯಸ, ಡ್ರೈ ಜಾಮೂನು ಮತ್ತು ಕರದ ರೊಟ್ಟಿ ಅಂಥೇಳಿ ಮಾಡ್ತಾರೆ, ಅದು ಕರದ ರೊಟ್ಟಿ ಮಾಡಿದ್ದೀವಿ, ವೈ ವೈಟ್ ರೈಸು, ಸಾಂಬಾರು, ಇಷ್ಟೆಲ್ಲ ಇತ್ತು ನೋಡ್ರಿ ಊಟದ ಮೆನ್ಯು. ಅದೆಲ್ಲ ನನಗೆ ವೀಡಿಯೋಸ್ ಮಾಡ್ಕೊಳಕ್ಕೆ ಆಗಲೇ ಇಲ್ಲ. ಇವಾಗ ಇನ್ನೇನೆಲ್ಲ ಪ್ರೋಗ್ರಾಮ್ ಮುಗೀತು, ಇನ್ನು ಹುಡುಗ ಹುಡುಗಿನ ಕರ್ಕೊಂಡು ಮನೆಗೆ ಹೋಗಬೇಕು. ಇಷ್ಟ ಇತ್ತು ನೋಡ್ರಿ ಫಂಕ್ಷನದ ವ್ಲಾಗು. ನಾನು ಹೆಂಗೆ ಕಾಣ್ಸಕತ್ತೀನಿ ಅಂಥೇಳಿ ಕಮೆಂಟ್ ಮಾಡಿರಿ. ಭಾಳ ದಿವಸ ಆದಮೇಲೆ ನಾನಂತೂ ರೆಡಿ ಆಗೈತಿ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಕತ್ತಿತ್ತು. ಫಂಕ್ಷನ್ ಎಲ್ಲ ಮುಗಿಬೇಕಾದ್ರೆ ಒಂದು ನಾಲ್ಕು ನಾಲ್ಕೂವರೆ ಆಯಿತು. ನಮ್ಮ ಮನೆ ಹತ್ರನೇ ಇರೋದು ಈ ಚೌಲ್ಟ್ರಿ, ಹಾಗಾಗಿ ಇವಾಗ ಹುಡುಗ ಹುಡುಗಿನ ಕರ್ಕೊಂಡು ನಾವು ಮನೆಗೆ ಹೊಂಟೀವಿ ನೋಡ್ರಿ. ಇನ್ನು ಅಲ್ಲಿ ದೃಷ್ಟಿ ತೆಗೆದು ಒಳಗೆ ಕರ್ಕೋಬೇಕು ಇವ್ರನ್ನ.
ಕಡೆಯಿಂದ ಎಳೆದು ಈಚೆ ಕಡೆ ಇಡ.
ಈ ಕಡೆ ನಾವು ಈ ಕಡೆ ಮಾಡಿ ಇತ್ತೊಂದು ಹಿಂಗಿಡ.
ಈ ಕಡೆ ತಗೋ, ಈಚೆ ಕಡೆಯಿಂದ ಎಳೆದು ಈಚೆ ಕಡೆ ಇಡ.
ಮೊದಲು ಬಲಕ್ ಮಾಡ. ಮೊದಲು ಬಲಕಿಡ, ನಾಳೆ ಎಡಕಿಡ.
ಬಲಕ್ ಇಡ್ಬೇಕಂತ ನೋಡಿ ಫಸ್ಟ್ ಈ ಕಡೆಯಿಂದ ಇಳು.
ಆ ಕಡೆಯಿಂದ ಆ ಕಡೆಯಿಂದ ಏಳೇಳ್ಯಾರ ಮನೆ ಕಡೆ ಹಿಡಿ.
ಇತ್ತಿಳು.
ಈಗ ಈಗ ನೀ ಒಂದು ಪರ್ ಹಿಂಗೆ ಏರಿಸಿ ನೀರು ಹಿಂಡಕ್ಲ ಮಾಡ ಹಚ್ಚಿದಿಂದ ಈ ಕಡೆ ಬರುವಲ್ತ.
ತಡಿ ತಡಿ. ಯಾ ಬೆಳಿಗ್ಗೆ ಅಲ್ಲಿ ಸುರಿ ಬೀಳುದು.
ಅಲ್ಲಿ ಹುಚ್ಚ ಹಿಂಗೆ ಹಾದಿಗೆ ಅಡ್ಡ ಅದ್ರ ದಾಟ್ಕೊಂಡು
ತಪ್ಪು ಅಪ್ಪಾಜಿ.
ಹಾಗಾದ್ರೆ ನೀರು ಹಗಾರ ಇದನ್ನ ಮಾಡೋದನ್ನ ಕಡೆ ನೀರಾಗ ತಗೋದನ್ನ ಕಪ್ಪ.
sanvi, ಈ ಕಡೆ ಬಾ. ತಗೋಬೇಕು ತೊಡ ಇದನ್ ಬೇಗ
ಹ್ಞೂ, ನೀರಾಗ ತಗೋ.
ಬೆಳಗುದು.
ನೀರು ನೀರು ಹೋಗ್ಲ ಕಡೆ.
ಹುಚ್ಚ ಹಾಕುದು.
ಆ ಕಡೆಯಿಂದ ತಳಗ ಹಾಕಂಗೆ. ಹಾಂ, ಹಂಗೆ ಹಾಂ, ಆ ಕಡೆಯಿಂದ ಆ ಕಡೆ ಹಾಕಿ, ತಳಗ ಹಾಕು.
ಈ ಕಡೆಯಿಂದ
ಆ ಕಡೆ ಗುಚ್ಚ ಹಾಕಂಗೆ.
ಹಚ್ಚ ಅದ್ನ ಅದನ್ನ ಹಚ್ಚ. ಏನ್ ಹಚ್ಚೋದು? ಇದನ್ನ ಹಚ್ಚೋದು.
ಏ ನಿಂಗೇನು ಗೊತ್ತಿಲ್ಲ ಬೇ.
ಏನ ನಾವೇನ ಬರೇ ಬರೇ ಮದ್ವಿ ಮಾಡ್ತಾವಂದಿ?
ಬಲಗಾಲ ಇಟ್ಟು ಬರ್ರಿ.
ಬಲಗಾಲ ಇಟ್ಟು ಒಳಗ್ ಬನ್ನಿ. Welcome.